ಆ- ಆ ಒಂದು ಜಾತಿ ಗಣತಿ ಮುಗಿದೋಯ್ತು ಸರ್. ಈಗ ಹೊಸ ಜಾತಿ ಗಣತಿಗೆ ಇಪ್ಪತ್ತೆರಡು ದಿನಾಂಕ ನಿಗದಿಯಾದರೂ ಕೂಡ ಮಾಡೋ ವಿಚಾರದಲ್ಲಿ ಕ್ಯಾಬಿನೆಟ್ನ ಸಹೋದ್ಯೋಗಿಗಳು ಮತ್ತು ಮುಖ್ಯಮಂತ್ರಿಗಳ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದು ಎಳೆದಾಡ್ತಾ ಇದೆ ಸರ್. ಬೆಳಗ್ಗೇನು ಸಭೆ ಆಯ್ತು, ನಿನ್ನೇನು ಆಯ್ತು.
ಇಲ್ಲ, ಅದ್ರ ಬಗ್ಗೆ ನಾ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡ್ತೇನೆ. ಯಾಕೆಂತಂದ್ರೆ ನನಗೂ ನೀವು ಹೇಳ್ದಂಗೆ ಹೇಳಿದ್ದಾರೆ, ಗೊಂದಲ ಆಯ್ತು ಕ್ಯಾಬಿನೆಟ್ ಅಲ್ಲಿ, ಕೆಲವರ ಅಭಿಪ್ರಾಯಗಳು ಬೇರೆ ಬೇರೆ ಇತ್ತು ಅಂತ ಮಾತುಗಳು ಬಂದಿದೆ. ಅದನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೇನೆ. ಮುಂದಿನ ತೀರ್ಮಾನ ಆ, ನಾವೆಲ್ಲ ಕಲೆಕ್ಟಿವ್ ಆಗಿ ತಗೊಳ್ತೀವಿ.
ಸರ್, ಅಲ್ಲ ಸರ್, ಪದೇ ಪದೇ ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಪರವಿರೋಧ ಆಗಿತ್ತು, ಈ ಬಾರಿನೂ ಕೂಡ ಅದೇ ರೀತಿ.
ಸರಿ ಇರುತ್ತೆ, ಅವರ ಅಭಿಪ್ರಾಯಗಳನ್ನ ಹೇಳಲೇಬೇಕಲ್ಲ. ಆದ್ರೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕಾದ್ರೆ ಅದನ್ನು ಚರ್ಚೆ ಮಾಡಿ, ಆ ಅಭಿಪ್ರಾಯ ಯಾರು ಭಿನ್ನವಾಗಿದ್ರೆ ಅವರಿಗೆ ಕನ್ವಿನ್ಸ್ ಮಾಡಿ ತೀರ್ಮಾನ ಮಾಡಬೇಕಾಗುತ್ತೆ. ಅದನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ತಿಳ್ಕೊಳ್ತೀನಿ.
ಸರ್, ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಹೋಗಿದ್ರು. ಅಲ್ಲೂ ಕೂಡ ಹಿನ್ನಡೆ ಆಗಿರುವಂತಹದ್ದು. ಅರ್ಜಿಯನ್ನ ವಜಾ ಮಾಡಿ ಕಳಿಸಿದೆ ಸರ್.
ಅಲ್ಲ, ಈಗ ನ್ಯಾಯ ಅನ್ನೋದು ಇದೆ, ಆ ಜಸ್ಟಿಸ್ ಅದನ್ನ ಸರಿಯಾದ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ನವರು ಆ, ಆ ತೀರ್ಮಾನವನ್ನ, ಆ ನ್ಯಾಯವನ್ನು ಒದಗಿಸಿ ಕೊಟ್ಟಿದ್ದಾರೆ. ನಮ್ಮ ಸಂವಿಧಾನದ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ವಿಚಾರಧಾರೆಗಳನ್ನ ನಾವು ನೋಡಿದಾಗ ಜಾತಿ, ಧರ್ಮ ಇವೆಲ್ಲವನ್ನು ಕೂಡ ಅದರ ಚೌ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಲ್ಲ ನಾವು. ಹಾಗಾಗಿ ಆ ಸ- ಆ ತೀರ್ಮಾನವನ್ನ ನಾನು ಸ್ವಾಗತ ಮಾಡ್ತೀನಿ.